ಪ್ರತಿ ವರ್ಷವೂ ಐದರಿಂದ ಆರಕರೆ ಫಿಕ್ಸ್ ಇಟ್ಬಿಟ್ಟು ನಮಸ್ತೆ ಅಗ್ರಿಮೆಂಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಇದು ನಮ್ಮದು ರೈತರಿಗಾಗಿ ರೈತರಿಗಿರುವಂಥ ಚಾನಲ್ ರೈತರ ಮಾಹಿತಿಯನ್ನೇ ನಾವು ನಮ್ಮೆಲ್ಲ ವೀಕ್ಷಕರಿಗೆ ನಮ್ಮ ರೈತ ಬಾಂಧವರಿಗೆ ತಿಳಿಸೋದು ನಮ್ಕೊಳ್ತೇವೆ ನೀವು ಯಾವ ರೀತಿ ಬಳಸುವಂತಾರೆ ಅದು ನಿಮಗೆ ಬಿಟ್ಟಿದ್ವಿ ಅದೇ ರೀತಿಯಾಗಿ ನಾವು ಇವತ್ತೊಂದು ಹೊಸ ರೈತ ಅವರು ಕೊಪ್ಪಳ ತಾಲೂಕಿನ ಕೌಲೂರು ಗ್ರಾಮದ ರೈತರು ಅವರು ಮೆಣಸಿಕ್ ಬೆಳೆದಾರ ಅದು ತಳಿ ಯಾವುದು ಅವ್ರು ಎಲ್ಲಿ ಕಳಿಸ್ತಾರೆ ಯಾವ ರೀತಿ ಅದರಿಂದ ಲಾಭ ಆಗ್ಬೋದ್ರೆ ಅದರಿಂದ ಯಾವ ರೀತಿ ಅವ್ರಿಗೆ ತೊಂದರೆ ಆಗತ್ತ ಹಾಳಾಗಿರ್ಬೋದು ಬೀಜ ತರೋದಾಗಲಿ ಅದಕ್ಕೆ ಸ್ಪ್ರೇ ಮಾಡೋದಾಗ್ಲಿ ಅವ್ರ ಜೊತೆಗೆ ಮಾತಾಡೋಣ ನಮಸ್ಕಾರ ಅಣ್ಣ ಹಂಚಿ ಇಲ್ಲ ಸರಿ ಅಣ್ಣ ಹಂಸ ದೇವಪದಿ ದೇವಪಣ್ಣ ದೇವಪಣ್ಣ ಎಷ್ಟು ಎಕರೆ ಹೊಲ ಹಾ ಮೆಣಸುಕಾಯಿ ಹಾಕಿ ಇದು ಆರ್ ಎಕರೆ ಹೋಲೋದ್ರೆ ಆರ್ ಎಕರೆ ಮೆಣಸು ಹಾಕಿ ಸರ್ ಆರ್ ಎಕರೆಯ ಇದು ತಳಿ ಯಾವ ತಳಿ ಬ್ಯಾಡಿಗೆ ಬ್ಯಾಡಿಗೆ ಎಲ್ಲಿಂದ ತೊಂದರೆ ಬೀಜ ಅಲ್ಲೇ ಬ್ಯಾಡಿಯಂತ ನಾವು ಕಾಯಿ ತೊಗೊಂಡ್ ಎಲ್ಲ ಮಿಶೀನ್ ಹಾಕೊಂಡ್ ಬೀಜ ತಗೊಂಡ್ವಿ ಅದನ್ನ ತೊಗೊಂಡ್ ಇಲ್ಲಿ ನಾವು ಬೀಜಾರ ಮಾಡಿ ಬೀಜ ಹಾಕಿ ಎಂಟ್ನೂರ ಕೆಜಿ ಕೊಟ್ರಿ ಕಾಯಿ ನಾ ಚಲೋಕಾಯಿರಿ ಅವನ್ ತಗೊಂಡ್ ನಾವು ಬಿಸಿನ್ ಹಾಕೊಂಡು ಅಲ್ಲೇ ಹಾಕೊಂಡು ಬಾಡಿಯಾಗೇಟ್ ಮಾಡ್ಕೊಂಡು ಮಾಡ್ಕೊಂಡು ತೋಡಿ ಸಪ್ರೇಟ್ ಮಾಡ್ಕೊಂಡು ಬೀಜ ತಗೊಂಡ್ ಈ ಬೀಜ ಎಷ್ಟು ಒಂದ್ ಎಕ್ರ ಒಂದ್ ಎಕ್ರಾಕ್ ಸರ ಅದು ಎರಡು ಕೆಜಿ ಹೋಗುತ್ತೆ ನಾಲ್ಕು ಕೆಜಿ ಕಾಯಿ ಆದ್ರೆ ಒಂದ್ ಎಕರೆ ಆಗುತ್ತೆ ಅಂದ್ರೆ ಎಷ್ಟೆಷ್ಟು ಬೀಜ ಇಡ್ತಿದ್ರೆ ಬೀಜನ ನಾವು ಐದು ಆರು ಏಳು ಐದು ಆರು ಈಗ ಅಂದ್ರೆ ನೀವು ಸಸಿ ಮಾಡಲ್ಲ ಸಸಿ ಮಾಡಲ್ಲ ಸರ್ ನೀವೇ ಬೀಜ ನಾವ ಬೀಜ ಇಟ್ಬಿಟ್ಟು ಬೋದ್ ಹೊಡೆದು ಬೀಜ ಹೊಡ್ತೀವಿ ನಾವು ಬೀಜ ಊರಿ ನೀರ್ ಕಟ್ತೀವಿ ನೀರ್ ಕಟ್ಟ ಈಗ ಬೀಜ ಊರಕ್ಕಿಂತ ಮುಂಚೆ ಹೊಲ ಯಾವ ತರ ಮಾಗಿ ಮಾಡ್ತಾರೆ ಹೊಲ ನಾವು ಬೆಸ್ಸಿಗೆ ಅಂದ್ರೆ ಒಂದು ಇದರಿಂದ ಎಂಟರಿಂದ ಆಸರ ಹರಿದ್ವಿ ತಿಕ್ಕದ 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 ಮಣ್ಣು ಸಣ್ಣ ಮಣ್ಣು ಹಾಕ್ಬಿಡ್ತೀವಿ ಸಣ್ಣ ಮಣ್ಣೈ ನೀರಾಜ್ಕೂರ್ ಸಕ್ರೆ ಬೋದೆಲ್ಲ ತಂಪ ತುಂಬ ಏನಂತರಿ ಸಸಿಗುಟ್ಟ ಸರಿಯಾಗಿ ಅದು ಅದ ಉಟ್ಬೇಕು ಮಳಿಕೆ ಹೊಳ ದೇಶಕ್ಕೆ ಅಷ್ಟೇ ನೀಟಾಗಿ ಸಣ್ಣ ಸಣ್ಣ ಕೆಡ್ಬೇಕು ಈಗ ಬೀಜ ಹಾಕಿ ಎಷ್ಟು ದಿನಕ್ಕೆ ಹೂವು ಮತ್ತು ಕಾಯಿ ಬರುತ್ತೆ ಬೀಜ ಹಾಕಿರಿ ಒಂದು

ಕಾಯಿ ಕುಳಕ ಚುಕ್ಕಿ ಆಮೇಲೆ ಡ್ರಿಪ್ಸ್ ಅಂತ ಬರುತ್ತಿರಿ ಹೂವಿನಾಗ ಕೆರೆ ಹುಳ ಬರುತ್ತೆ ಅದಕ್ಕೊಂದು ಎಣ್ಣೆ ಸ್ಪ್ರೇ ಮಾಡ್ತಿವ್ರಿ ಅಲ್ಲಿಂದ ಕಾಯಿ ತೂತ್ ಮಾಡ್ತೀವಿ ಹುಳ ಅದಕ್ಕೊಂದ್ ಎಣ್ಣೆ ಸ್ಪ್ರೇ ಮಾಡ್ತೀವಿ ಆಮೇಲೆ ಹಿಂಗೆ ಟೊಂಕ್ ಬರುತ್ತೆ ಆ ಕಾಯಿ ಟೊಂಕ್ ಬಂದಾಗ ಅದನ್ನ ನಾವು ಸಿಮಾಂಡೋಸ ಅಂತ ಹೇಳಿ ಅದು ಭಾರಿ ಚೆನ್ನಾಗಿ ಎಣ್ಣೆ ಬರುತ್ತೆ ಭಾರಿ ಚೆನ್ನಾಗಿ ಕೆಲಸ ಮಾಡ್ತೀರಿ ಅದನ್ನು ನಾವು ಎಣ್ಣೆ ಸ್ಪ್ರೇ ಮಾಡಿಬಿಟ್ರೆ ಕಾಯಿ ಡೋಂಕರೆ ಕಾಯಿ ಸ್ಟೇಟ್ ಆಗುತ್ತೆ ಇದಕ್ಕೆ ಗೊಬ್ಬರ ಏನು ಕೊಡ್ತೀವಿ ಗೊಬ್ಬರ ರೀ ನಾವು ನಾಲ್ಕು ಸತಿ ಹಾಕಿದ್ರಿ ಒಂದು ಸತಿ ಡಿ ಎಪಿ ಹಾಕಿದ್ವಿ ಬರೀ ಆಮೇಲೆ ಡಿ ಎಪಿ ಇಪ್ಪತ್ತು ಇಪ್ಪತ್ತು ಮಿಕ್ಸ್ ಮಾಡಿ ಹಾಕಿದ್ವಿ ಮತ್ತೆ ಮೂರನೇ ಟೈಮ್ಗೆ ಡಿ ಎ ಪಿ ಹಿರಿಯ ಹಾಕಿದ್ವಿ ಹಿರಿಯ ಹಾಕಿಲ್ಲ ಇದನ್ನ ಹಾಕಿದ್ರಿ ಪೊಟ್ಯಾಶಿ ಪೊಟ್ಯಾಶಿ ಹಾಕಿದ್ವಿ ಮತ್ತೆ ಲಾಸ್ಟಿಗೆ ಮತ್ತೊಂದ್ಸಲ ಇವ್ರಿ ಇಪ್ಪತ್ತು ಇಪ್ಪತ್ತು ಹಾಕಿದ್ವಿ ಮತ್ತೆ ಇಪ್ಪತ್ತು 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 ರೀ ಈಗ ನಿಮ್ದು ಬೀಜ ಬಂತು ಗೊಬ್ಬರ ಬಂತು ಮತ್ತೆ ಈ ಕಳೆ ಅಂತ ಎಷ್ಟು ಒಂದು ಒಂದ್ ಎಕ್ರಿಗೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಖರ್ಚು ಆಗಿರೋದ್ರಿಂದ ಅರವತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ ಐವತ್ತರವತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ ಒಂದು ಲಾಭ ಇರಬೇಕಾಗತ್ತಲ್ಲ ಅದಕ್ಕೆ ನೀವು ಐವತ್ತರವತ್ತು ಸಾವಿರ ಖರ್ಚು ಮಾಡಿದ್ರೆ ಒಂದು ಎಕ್ರೆಗೆ ಈ ಒಣಕಾಯಿ ಎಷ್ಟು ಕ್ವಿಂಟಲ್ ಒಣ ಕ್ವಿಂಟಲ್ ನೋಡ್ರಿ ಈ ಸಲ ನಮ್ಗೆ ಬಹಳ ಕಡಿಮೆ ಬಂದ್ರಿ ಇದೆ ಬರಲಿಲ್ಲ ಓಸೈತೆ ಎಕರೆ ಬರ್ತೀರಿ ಒಂದು ಐದು ಕ್ವಿಂಟಲ್ ಐದು ಕ್ವಿಂಟಲ್ ಐದು ಐದು ಕ್ವಿಂಟಲ್ ಬಂದ್ರೆ ಐದು ಗಿಂಟಲ್ ಯಾವ ಒಂದು ಕ್ವಿಂಟಲ್ಗೆ ನಲ್ವತ್ತು

ಎರಡು ಅಂದ್ರೆ ನೀವು ಅವರ್ ಸರಿ ರೇಟ್ ನಲ್ವತ್ ಸಾವಿರ ನಲ್ವತ್ತು ಸಾವಿರ ಈ ಸರಿ ಅರವತ್ ಸಾವಿರ ಮೇಲೆ ಈಗ ಕಡಿಮೆ ಆಗಿದೆ ಜನವರಿ ಡಿಸೆಂಬರ್ ಎರಡ ಕಡಿಮೆ ಆಗದ್ರಿ ಇನ್ಮೇಲೆ ಜನವರಿಗೆ ಬಂತಲ್ರಿ ಮಾಲ್ ಬಾಗುಟ್ಟಿ ಬಿಜಾಪುರ ಆ ಮಾಲ್ ಎಲ್ಲ ಸಿಕ್ಕಿ ಮಾಲ್ ಬಂದ್ರಿ ಬ್ಯಾಡಿಗೆ ಆತು ಹುಬ್ಳಿ ಆತು ಅಲ್ಲಿ ಮಾಲ್ ಬಂದಾಗ ಬಹಳ ರೇಟ್ ಕಡಿಮೆ ದಿನ ಇಷ್ಟಿನವಾಗ ನಾವು ಓದಿದ್ರೆ ರೇಟ್ ಉತ್ತಮ ಒಂದ್ಸಲ ಓದಿಲ್ಲ ಓದಿಲ್ರಿ ಓದಿಲ್ಲ

ಇದು ಮೂರ್ ತರ ಮೂರ್ತರ ಒಂದನೇ ಆಗುತ್ತಾರೆ ಎರಡನೇ ಕ್ವಾಲಿಟಿ ಮೂರನೇ ಕ್ವಾಲಿಟಿ ಒಂದನೇ ಕ್ವಾಲಿಟಿ ಬಂದು ಚೆನ್ನಾಗಿರೋದ್ರಿಗೆ ಎರಡನೇ ಕ್ವಾಲಿಟಿ ಬಂದು ಮಚ್ಚಿ ಇರೋದೇ ಮೂರನೇ ಕ್ವಾಲಿಟಿ ಬಂದು ಸ್ವಲ್ಪ ಮೂರ್ ವೆರೈಟಿ ಮೂರ್ ವೆರೈಟಿ ಆಗುತ್ತೆ ಮೂರ್ ಕ್ವಾಲಿಟಿ ಟೈಪ್ ಮಾಡ್ಕೊಂತ ಒಂದಿರಲ್ಲ ಮಚ್ಚಿ ಬಂದ್ ಹೆಂಗ ವೈ ಮೂರಿಂದ ಒಂದೊಂದು ಯಾವ ಯಾವ ರೇಟ್ ಇರಬಹುದು ಹಿಂದಿನ ಈಗ ಮಚ್ಚಿ ಬಂದ ಇದು ಒಂದೇ ರೇಟ್ ರೀ ಒಂದೇ ನಮ್ ನಲ್ವತ್ತೈದರಿಂದ ಅದು ಮೂವತ್ತೈದು ನಾಲ್ಕು ಮೂವತ್ತೆಂಟು ಲಾಸ್ಟ್ ಅದ ಬಂದ್ರೆ ಮಾರ್ಕೆಟ್ ಚೆನ್ನಾಗಿತ್ತು ಅಂದ್ರೆ ಆಗತ್ರಿ ನೀರು ಇದು ಒಂದು ಹನ್ನೊಂದ್ರಿಂದ ಹನ್ನೆರಡು ಯಾವುದು ಇದು ಮಾಡೂ ಮಾರಾಟ ಆಗುತ್ತೆ ಈಗ ನೀವು ಬೆಡಗಿನ ಯಾಕೆ ಕೊಪ್ಪಳನ ಅಲ್ಲಿ ಮಾರ್ಕೆಟ್ ಈ ಇಲ್ಲಿ ಜಾಸ್ತಿ ಬರಲ್ರಿ ಇಲ್ಲಿ ಅಲ್ಲಿ ಖರೀದರು ಬ್ಯಾರೆ ಜನ ಬರ್ತಾರ್ರಿ ಹಂಗಾಗಿ ಇಲ್ಲಿ ಮದಮೈ ರಾಜ್ಯದಾಗ ದೊಡ್ಡ ದೊಡ್ಡ ಮಾರ್ಕೆಟ್ ರೀ ಅದಕ್ಕ ನಾವ್ ಅಲ್ಲಿ ಮಾರ್ಕೆಟ್ ಯಾವ ತರ ಅಲ್ಲಿ ಮಾರ್ಕೆಟ್ ಐತ್ರಿ ಮಾರ್ಕೆಟ್ ದೊಡ್ಡ ಮಾರ್ಕೆಟ್ ಅವೆಲ್ಲ ಟೆಂಡರ್ ಮುಖ ಟೆಂಡರ್ ಮುಖಾಂತರ ಒಂದ್ ಅಂಗಡಿ ವ್ಯವಸ್ಥೆ ಒಂದ್ ಅಂಗಡಿ ವ್ಯವಸ್ಥಿ ಖರೀದಾರ ಬರ್ತಾರ ಟೆಂಡರ್ ಹಾಕ್ಯಂತಾರ ಅದ್ ಯಾರಿಗೆ ಪಟ್ಟಿದ ಅವ್ರಿಗೆ ಅಲಾಟೆ ಅವ್ರು ಖರೀದಿ ಮಾಡ್ಕೊಂಡ ಖರೀದಿ ಮಾಡಕೊಂಡ್ರಿ ಈಗ ನಿಮಗ ಇಷ್ಟ ಮೂರು ಎಕರೆ ಬಂದಾಗ ಎಷ್ಟು ನಿಮಗ ಕ್ವಿಂಟೋಲ್ ಬರ್ಬೋದು ಈಗಿರುವಂತ ಬೆಳೆ ಈಗ ಈಗಿರುವಂತ ಬೆಳೆ ಒಂದು ಹತ್ತು ಗಂಟೆ ಹ್ಮ್ ಈಗ ಇನ್ನು ಬರ್ಬೇಕಂದ್ರೆ ಎಷ್ಟು ಬರ್ಬೋದು ಇನ್ನೂ ನಮ್ಗೆ ಕಡಿಮೆ ಈ ಸಲ ಇನ್ನೊಂದು ಈ ಸಲ ಮಳೆ ಗಂಟೆ ಸ್ವಲ್ಪ ಕಡಿಮೆ ಆಗ್ತದೆ ಬರ್ದಿಲ್ಲ ಕಾಯಿ ಎಲ್ಲ ಈಗ ನೀವು ಎಷ್ಟ ನೇರ್ಸಿಟ್ಲ ನಿಮ್ಗೆ ಖರ್ಚಿಗೂ ಲಾಭ ಖರ್ಚಿಗೂ ಲಾಭಕ್ಕ ನಾಲ್ಕು ಲಕ್ಷ ಕಾಯಿ ಆಗೋದ್ರಿ ನಾಲ್ಕು ಲಕ್ಷ

ಮಾಡಿದಾಗ ಇದನ್ನ ಇದನ್ನ ಮಾಡಲೇಬೇಕು ಇದನ್ನ ಲಾಭ ತೆಗಿಬೇಕು ನಾವು ಅಂತ ಹೇಳಿ ಇದನ್ನೇ ಕಂಟಿನ್ಯೂ ಮಾಡಿಟ್ಟು ಪ್ರತಿ ವರ್ಷನು ಐದರಿಂದ ಆರು ಎಕರೆ ಫಿಕ್ಸ್ ಇಟ್ಟ ಸ್ನೇಹಿತರೆ ಇವತ್ತು ರೈತರ ಯಾವತ್ತೇ ನಾವ್ ಒಂದ್ ಸರಿ ಮಾಡಿದ್ವಿ ನಾವು ಕೈ ಸುಟ್ಕೊಂಡ್ ಬಿಡ್ತೀವಿ ಅವಾಗ ನಾವಿಲ್ಲಿ ಆಹ್ಹ್ ಓ ಇದ್ರ ಲಾಸ್ ಆಗ್ಲಿ ನನಗೆ ಈ ಬೆಳೆ ಬರಕ್ ಆಗಲ್ಲ ಮಾಡಕ್ಕಾಗಲ್ಲ ಅಂತ ಅವ್ರು ಬಿಡ್ಲಿಲ್ಲ ಸತತ ಪ್ರಯತ್ನ ಅವ್ರು ಮಾಡಿದ್ರು ಇವತ್ತು ಈಗ ಅವರು ಸತತವಾಗಿ ನಾಲ್ಕನೇ ವರ್ಷ ಈ ತರ ಮೆಣ್ಸಿನ್ಕಾಯಿ ಬೆಳೆಯೋದ್ರಿಂದ ಅವ್ರಿಗೆ ಒಂದು ಲಾಭ ಮತ್ತು ನಷ್ಟದ ಎರಡೂ ಅವ್ರಿಗೆ ಮಾಹಿತಿ ಐತಿ ಹೀಗಾಗಿ ಅವ್ರು ಸತತ ನಾವು ಯಾವ ತರ ಲಾಭ ಕಡೆ ಹೋಗಬಹುದು ಅಂತಂದ್ರೆ ಮೆಣಸಿನಕಾಯಿ ಬೆಳೀತಾ ಇದಾರೆ ಹಾಗೆ ಯುವ ರೈತರಿಗೆ ಬೇರೆ ಬೇರೆ ರೈತರಿಗೆ ಮೆಣಸಿನಕಾಯಿ ಬೆಳೆದ್ರೆ ಲಾಭ ಐತೆ ನಷ್ಟ ಆಗುತ್ತೆ ಅಂತ ಏನು ಹೇಳ್ತಾರೆ ಮೆಣಸಿನಕಾಯಿ ಬೆಳೆದ್ರೆ ಲಾಭ ಐತೆ ಸರ್ ಅದರಲ್ಲಿ ಮಾಡ್ಬೇಕು ಕಷ್ಟಪಟ್ಟು ದುಡಿಬೇಕು ದುಡಿದ್ರೆ ಲಾಭ ಆಗುತ್ತೆ ಸರ್ ಚೆನ್ನಾಗಿ ಹೊಲನ ಅದ ಮಾಡಬೇಕು ಒಳ್ಳೆ ಕ್ವಾಲಿಟಿ ಬಿಸಿರಬೇಕು ಅದ ನಾವು ಬಿಸಿಟ್ ಮೇಲೆ ಮೇಂಟೈನ್ ಮಾಡಬೇಕು ಕರೆಕ್ಟ್ ಟೈಮ್ ಮೇಂಟೈನ್ ಮಾಡಿದ್ರೆ ಕ್ಲೀಕ್ ಇದು ಏಳು ಎಂಟು ಗಿಂಟಲ್ ಬರ್ತದೆ ನಮ್ಮ ಎಲ್ಲಿಗೆ ಈಗ ಬೇರೆ ಕಡೆ ಎಲ್ಲ ಆಂಧ್ರ ಬಳ್ಳಾರಿ ಇದೆಲ್ಲ ಆ ಕಡೆ ಎಲ್ಲ ಹತ್ತು ಕಿಂಟಲ್ ತೆಗಿತೀವಿ ಎಕಡೆಗೆ ಅಂದ್ರೆ ಎಂಟು ಕ್ವಿಂಟಲ್ ತೆಗಿತೀವಿ ನಮ್ಗೆ ಅರ್ಧನಾರು ರೀ ನಾವು ಎಂಟು ಗಿಡ ತೆಗಿಬೋದು ಎಕಡೆಗೆ ಸ್ನೇಹಿತರೆ ಈಗ ಕೆಲವೊಂದು ಭಾಗದಲ್ಲಿ ಅಂದ್ರೆ ಬಳ್ಳಾರಿ ಗುಂಟೂರು ಭಾಗದಲ್ಲಿ ಎಂಟರಿಂದ ಹತ್ತು ವರೆಗೆ ಈ ಇದೆ ಇಳುವರಿ ಪಡಿಬಹುದು ಅಂತರ ಒಂದು ಕ್ವಿಂಟಲ್ ಅರವತ್ತು ಸಾವಿರ ರೇಟ್ ನಲ್ಲಿ ಒಂದೊಂದು ಸಂದರ್ಭದಲ್ಲಿ ಮೂವತ್ತು ಇರಬಹುದು ಒಂದೊಂದು ಸಂದರ್ಭ ಇರಬಹುದು ಈ ಸಂದರ್ಭ ಅರವತ್ತು ಈ ತರ ಯಾವುದೇ ಸಂದರ್ಭದಲ್ಲಿ ಹತ್ತು ಕ್ವಿಂಟಲ್ ತೆಗೆದರೆ ಕನಿಷ್ಠ ಮೂರು ಲಕ್ಷ ಅದೇ ಒಂದು ಎಕರೆಗೆ ಹೀಗೆ ಅವ್ರು ಹೇಳ್ತಾರೆ ನಾವು ಏನೇ ಮಾಡಿದ್ರೆ ಸದ್ಯದಿಂದ ಕಷ್ಟಪಟ್ಟು ಮಾಡಿದರೆ ನಮಗೆ ಒಳ್ಳೆ ಇಳುವರಿ ಪಡುತ್ತೆ ನಾವು ಇಲ್ಲಿ ಕೊಪ್ಪಳ ಭಾಗದವರು ಏನೇ ಇಲ್ಲ ಅಂದ್ರೆ ಎಂಟು ಗಂಟೆಲ್ ನಾವು ತೆಗಿತೀವಿ ನಾವು ಬೆಳಿತೀವಿ ಆದ್ರೆ ನಾವು ಕಷ್ಟ ಪಡ್ಬೇಕು ಅಂತ ಹೇಳ್ತಾರೆ ಈ ನಮ್ಮ ಈ ರೈತರ ವಿಡಿಯೋ ನಿಮಗೆ ಲೈಕ್ ಇದ್ರೆ ಲೈಕ್ ಮಾಡಿ ಕಮೆಂಟ್ ಮಾಡಿ ಶೇರ್ ಮಾಡಿ ಧನ್ಯವಾದಗಳು ನಮಸ್ಕಾರ